ಇಲ್ಲೊಬ್ಬ ಕವಿ ಏನನ್ನ ಮಾಡಿದರೆ ಏನಾಗತ್ತೆ ಅಥವಾ ಏನಾಗಲ್ಲ ಅಂತ ಹೇಳ್ತಾನೆ. ಬಹಳ ಚೆನ್ನಾಗಿದೆ ಅದು. ಮೂರ್ಖರಾಗಬಾರದು ನಾವು. ಮೂರ್ಖರಾಗಬಾರದು ಅಂದರೆ ಓದಬೇಕಂತೆ. ಪಾಪಿಗಳಾಗಬಾರದು ನಾವು. ಪಾಪಿಗಳಾಗಬಾರದು ಅಂದರೆ ಜಪಿಸಬೇಕಂತೆ. ಯಾರೊಂದಿಗೂ ಜಗಳ ಆಡಬಾರದು ನಾವು. ಜಗಳ ಆಗಬಾರದು ಅಂದರೆ ಮೌನ ವಹಿಸಬೇಕಂತೆ. ನಮಗೆ ಯಾವುದರ ಭಯವೂ ಇರಬಾರದು. ಹಾಗಿರಬೇಕು ಅಂತಂದರೆ ನಾವು ಸದಾ ಎಚ್ಚರಿರಬೇಕಂತೆ. ಪಠತೋ ನಾಸ್ತಿ ಮೂರ್ಖತ್ವಂ ಜಪತೋ ನಾಸ್ತಿ ಪಾತಕಂ ಮೌನಿನಃ ಕಲಹೋ ನಾಸ್ತಿ ನ ಭಯಂಚಾಸ್ತಿ ಜಾಗ್ರತಃ. ಹೌದು, ಮೂರ್ಖತನ ಅರಿವು ಪೂರ್ಣವಿಲ್ಲದೇ ಇದ್ದಾಗ ಬರುವ ಒಂದು ಸ್ವಭಾವ. ಅದು ದೂರ ಆಗಬೇಕು ಅಂತ ಅಂದರೆ ಓದಬೇಕು. ಓದು ಅಂತ ಇದೆಯಲ್ಲ, ಅದು ವಿಸ್ತಾರವಾದ ಅರಿವನ್ನು ಸಂಪಾದಿಸಿಕೊಡತ್ತೆ. ಹಾಗೆಯೇ ಪಾಪ ಮಾಡಿಬಿಡ್ತೇವೆ, ತಪ್ಪಾಗಿ ಬಿಡತ್ತೆ, ತೊಳೆದುಕೊಳ್ಬೇಕು ಅಂದರೆ ಜಪ ಮಾಡಬೇಕಾಗತ್ತೆ. ನಮ್ಮ ಎಲ್ಲ ಜಗಳಗಳಿಗೆ ಕಾರಣ ಮಾತು ಆಗಿರತ್ತೆ. ಕ್ರಿಯೆಯಿಂದ ಜಗಳ ಆಗೋದಿಲ್ಲ, ಬರೀ ಮಾತಿನಿಂದಾಗಿ ಜಗಳ ಆಗತ್ತೆ. ಜಗಳ ಆಗದೇ ಇರಬೇಕು ಅಂದರೆ ಸಾಧ್ಯವಾದಷ್ಟು ಕಡಿಮೆ ಮಾತನಾಡಬೇಕು. ಭಯ ನಮ್ಮನ್ನು ಕಷ್ಟಕ್ಕೀಡು ಮಾಡುತ್ತೆ. ಎಚ್ಚರಿದ್ರೆ, ಸದಾ ಜಾಗೃತರಾಗಿದ್ದರೆ, ಜಾಗರೂಕರಾಗಿದ್ದರೆ ಭಯ ನಮ್ಮನ್ನೇನೂ ಮಾಡೋದಿಲ್ಲ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.